ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದು ಬಂದು ಮಂತ್ರಾಕ್ಷತೆ ದೀಪ. ಇದು ನಲವತ್ತು ವರ್ಷದ ಹಳೇ ದೀಪ. ಇದು ನಮ್ಮ ತಾಯಿಯವರು ಕೊಟ್ಟಿದ್ದು. ಇದಕ್ಕೆ ಒಂದೂವರೆ ಲೋಟದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಮಂತ್ರಾಕ್ಷತೆ ದೀಪ ನೀವು ನಾರ್ಮಲ್ ದೀಪಕ್ಕೂ ಸಹ ಮಾಡ್ಕೋಬೋದು. ತುಪ್ಪ ಹಾಕಿ ಅದಕ್ಕೆ ಮಂತ್ರಾಕ್ಷತೆ, ಮಠದ ಮಂತ್ರಾಕ್ಷತೆನೇ ಹಾಕಬೇಕು ಆ ದೀಪಕ್ಕೆ. ನೀವು ಏಳು ಗುರುವಾರ ಮಾಡ್ತಾ ಬನ್ನಿ, ತುಂಬಾ ಮನೇಲಿ ಅಭಿವೃದ್ಧಿ, ಆರೋಗ್ಯ ಸಮಸ್ಯೆ ಏನು ಮನೇಲಿ ಮಾಟ ಮಂತ್ರ ಮಾಡಿರ್ತೀರಲ್ವ ಅದೆಲ್ಲ ನಿವಾರಣೆ ಆಗುತ್ತೆ. ನೀವು ಸಪ್ರೇಟ್ ಅಂತ ಎರಡು ಬತ್ತಿ ಹಾಕಿ ಒಂದು ದೀಪಕ್ಕೆ ಮಾತ್ರ ರಾಯರ ಮುಂದೆ ಹಚ್ಚಿ ಇಡಬೇಕು. ನೀವು ಈ ಈ ದೀಪ ರಾಯರ ಮುಂದೆನೇ ಹಚ್ಚಬೇಕು. ನೋಡಿ, ಇದು ಮನೇಲೇ ಮಾಡಿದ್ದ ಮಂತ್ರಾಕ್ಷತೆ. ನಾನು ಇದನ್ನ ಮೊದಲಿಗೆ ಒಂದು ತಟ್ಟೆಲಿ ಹಾಕಿ ಇಟ್ಕೊಂಡಿದ್ದೀನಿ. ಐದು ವೀಳ್ಯದೆಲೆನ ಜೋಡಿಸಿ ಅದರ ಮೇಲೆ ಮಂತ್ರಾಕ್ಷತೆ ಹಾಕಿ ಮನೇಲಿ ಮಾಡಿರೋದನ್ನ ಇಟ್ಕೋಬೇಕು. ಈ ರೀತಿ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಕೋಬೇಕು. ಇದು ಬಂದು ಮಠದ ಮಂತ್ರಾಕ್ಷತೆ, ಇದು ನಾನು ತೋರಿಸ್ತಾ ಇರೋದು. ಅದನ್ನ ದೀಪದೊಳಗಡೆ ಹಾಕ್ಬೇಕು ನೀವು. ಈ ದೀಪ ಹಚ್ಚೋದ್ರಿಂದ ನಿಮ್ಮ ಮನೆಗೆ ಸುಖ, ಶಾಂತಿ, ಸಮೃದ್ಧಿ, ಸಂತೋಷ ಎಲ್ಲ ರಾಯರ ಆಶೀರ್ವಾದ ಮಾಡೇ ಮಾಡ್ತಾರೆ. ಈ ದೀಪ ಹಚ್ಚಬೇಕಾದ್ರೆ ಏನಾದರೂ ಒಂದು ನಿಮ್ಮ ಕೈಲಾದಷ್ಟು ಪ್ರಸಾದ ಇಡಬೇಕು. ಹಣ್ಣಾಗಲಿ, ಈ ರೀತಿ ನೈವೇದ್ಯಗಳು ಏನಾದರೂ ಒಂದು ಇಡಿ. ಯಾರು ಮಾಟ ಮಂತ್ರ ಮಾಡಿಸಿರ್ತಾರಲ್ವ, ಅವ್ರು ಏನು ಅಂದ್ಕೊಂಡು ಮಾಡಿರ್ಸ್ ಮಾಡಿರ್ತಾರೆ ಅವ್ರಿಗೆ ರಿಪೀಟ್ ಆಗೇ ಆಗುತ್ತಿದ್ದು. ಒಂದು ತಿಂಗಳಲ್ಲೇ ತೋರಿಸ್ಬಿಡ್ತಾರೆ, ನಿಮ್ಮ ಕಣ್ಣು ಮುಂದೆನೇ ತೋರಿಸ್ಬಿಡ್ತದೆ. ಇದನ್ನ ಧನುರ್ಮಾಸದಲ್ಲೂ ಸಹ ಹಚ್ಬೋದು. ಧನುರ್ಮಾಸ ಮುಗಿಯೋಷ್ಟು ತನಕನೂ ನಾವು ಹಚ್ಕೊ ಹಚ್ಬೋದು ಈ ರೀತಿ ದೀಪ. ನಾನು ಇದು ಧನುರ್ಮಾಸದ ಪೂಜೆ ಮಾಡಿ ಹಚ್ಚಿರೋದು. ನೋಡಿ, ನಾನು ಆರತಿ ತೆಗ್ದಿದ್ದೆ, ರಾಯರ ಆಶೀರ್ವಾದ ಮಾಡಿಬಿಟ್ರು. ನನಗಂತೂ ತುಂಬಾ ಸಂತೋಷ ಆಯಿತು. ಧನುರ್ಮಾಸದಲ್ಲಿ ನಾನು ಹುಗ್ಗಿ ಅನ್ನ ಮಾಡಿದ್ದೀನಿ. ಹೆಸರುಬೇಳೆ ಜಾಸ್ತಿ ಹಾಕಿ, ಅಕ್ಕಿ ಸ್ವಲ್ಪ ಕಮ್ಮಿ ಹಾಕಿ, ಬೆಲ್ಲ ಹಾಕಿ ಮಾಡಿರೋದು. ಇದು ಮನೇಲೇ ಮಾಡಿದ ಮಂತ್ರಾಕ್ಷತೆ. ಈ ರೀತಿ ದೀಪಕ್ಕೆ ಹಾಕ್ಕೋಬೇಕು ನಾವು. ಈ ರೀತಿ ರಾಯರ ಹತ್ರ ಬೇಡಿಕೊಂಡು ನಮಗೇನು ಮಾಡಿಸಿದಾರೋ ನಮಗೆ ಅವ್ರಿಗೆ ಅದು ರಿಪೀಟ್ ಆಗಬೇಕು. ನಮ್ಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಪ್ಪ, ನಮ್ಗೆ ಯಾವುದೇ ತೊಂದರೆ ಇಲ್ಲದೆ ಅಂತ ಬೇಡಿಕೊಂಡು ಆ ದೀಪದ ಮೇಲೆ ಹಾಕಬೇಕು. ನೀವು ಇದು ಏಳು ಗುರುವಾರ ಮಾಡ್ಬೋದು. ಧನುರ್ಮಾಸದಲ್ಲಿ ಧನುರ್ಮಾಸ ಮುಗಿಯೋ ತನಕನೂ ಮಾಡ್ಬೋದು. ಈ ಮಂತ್ರಾಕ್ಷತೆ ದೀಪನ ರಾಯರ ಮುಂದೆ ಒಂದೇ ದೀಪ ಹಚ್ಚಬೇಕು. ಒಂದು ದೀಪಕ್ಕೆ ಎರಡು ಬತ್ತಿ ಹಾಕಿ ಮಂತ್ರಾಕ್ಷತೆ ಹಾಕಿ ಹಚ್ಚಬೇಕು. ಏನೇ ಬೇಡಿಕೆ ಇಡೀ ರಾಯರ ಮುಂದೆ ಖಂಡಿತವಾಗ್ಲೂ ನೆರವೇರಿಸ್ತಾರೆ. ಈ ಮಂತ್ರಾಕ್ಷತೆ ದೀಪನ ಒಬ್ ಒಬ್ಬರು ಅಜ್ಜಿ ಹೇಳಿದ್ದು, ಈ ರೀತಿ ಮಂತ್ರಾಕ್ಷತೆ ಹಾಕಿ ದೀಪ ಹಚ್ಚು ಅಂತ. ನಾನು ಆವತ್ತಿಂದ ಇವತ್ತಿನವರೆಗೂ ಇದೇ ಥರ ಹಚ್ತಾ ಬರ್ತಾಯಿದ್ದೀನಿ. ನಮ್ಮ ಮನೇಲಿ ರಾಯಲ್ ಫೋ ರಾಯರ ಫೋಟೋ ಇರಲಿಲ್ಲ ಮೊದಲು.
ಈ ದೀಪನೇ ನೀನು ರಾಯರಂತ ನೆನೆಸಿ, ಗುರು ರಾಘವೇಂದ್ರ ಸ್ವಾಮಿಗಳಂತ ನೆನೆಸ್ಕೊಂಡು ನೀನು ಮಂತ್ರಾಕ್ಷತೆ ಹಾಕಿ ದೀಪ ಹಚ್ಚು, ಪೂಜೆ ಮಾಡು. ನಿನಗೆ ಏನೇ ಕಷ್ಟ ಇರಲಿ ನಿನಗೆ ಖಂಡಿತವಾಗ್ಲೂ ನೆರವೇರಿಸ್ತಾರೆ ರಾಯರು ಅಂದರು. ಆಗ ನಾನು ಈ ರೀತಿ ಹಚ್ತಾ ಬಂದೆ. ಆಮೇಲೆ ನಾನೊಂದು ಫೋಟೋ ತಗೊಂಡು ಈ ರೀತಿ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಈ ಮಾಟ ಮಂತ್ರಗಳು ಮಾಡೋದು ಅಂದರೆ ಈ ನೆಂಟರು ನೆಂಟರುಗಳೇ ಇರ್ತಾರೆ ಅಲ್ಲಿ, ನಮ್ಮ ಸಂಬಂಧಿಕರುಗಳೇ ಇರ್ತಾರೆ, ಮನೆಗೆ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಮೆತ್ತಗೆ ಅದು ಇದು ಅಂದ್ಬಿಟ್ಟು ಹಾಸಿಗೆ ಕೆಳಗಡೆ ಅಲ್ಲಿ ಇಲ್ಲಿ ಇಟ್ಬಿಟ್ಟು ಹೊಂಟೋಯ್ತಾರೆ. ನಾವೇನಾರ ಕ್ಲೀನ್ ಮಾಡಬೇಕಾದ್ರೆ ಗೊತ್ತೈತೆ. ಅದು ಏನು ಸಿಗುತ್ತೆ ಅವ್ರಿಗಂತ ನನಗಂತೂ ಗೊತ್ತಿಲ್ಲ. ಬೆಳವಣಿಗೆ ನಾವು ಬೆಳೀತಾ ಇರೋದು ಅವ್ರಿಗೆ ಸಹಿಸೋಕ್ಕೆ ಆಯ್ತಿಲ್ಲ. ಈ ರೀತಿ ಹಚ್ಚಿ ಆ ಮಂತ್ರಾಕ್ಷತೆ ಒಳಗಡೆ ಹಾಕಿರೋದು ಅದ್ರದ್ದು ಹೊಗೆ ಹೊರಗಡೆ ಬರ್ತದಲ್ವ, ಅವರು ಹೆಂಗೆ ಉರಿದೋಯ್ತಾರಂತ ನೀವು ಕಣ್ಣು ಮುಂದೆ ಖಂಡಿತವಾಗ್ಲೂ ನೋಡ್ಬೋದು. ಆ ಮಂತ್ರಾಕ್ಷತೆಗೆ ಅಷ್ಟು ಶಕ್ತಿ ಇದೆ. ರಾಯರ ಮಂತ್ರಾಕ್ಷತೆಗೆ ಯಾವ ದೆವ್ವ ಭೂತ ಏನಿದ್ರೂ ಹಂಗೆ ಒಡ್ಕೊಂಡು ಹೊಂಟೋಯ್ತದೆ. ಇದು ಖಂಡಿತವಾಗ್ಲೂ ನೆರವೇರುತ್ತೆ, ನೀವು ಒಂದು ಸತಿ ಮಾಡಿ. ಇಲ್ಲಿ ಧನುರ್ಮಾಸದಲ್ಲಿ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿದ್ದು. ಈ ರೀತಿ ಆತ್ಮದೀಪಕ್ಕೂ ಸಹ ನೀವು ಮಂತ್ರಾಕ್ಷತೆ ಹಾಕಿ ನೀವು ರಾಯರ ಮುಂದೆ ಎರಡು ಬತ್ತಿ ಹಾಕಿ ನೀವು ಹಚ್ಬೋದು. ನಮ್ಮ ಲಕ್ಷ್ಮೀ ನಾರಾಯಣ ಪ್ರಸಾದ ಕೊಟ್ಟರು, ತುಂಬಾ ಸಂತೋಷ ಆಯಿತು. ಖಂಡಿತವಾಗ್ಲೂ ಈ ಪೂಜೆ ಮಾಡಿ ರಾಯರ ಮುಂದೆ ಈ ದೀಪ ಹಚ್ಚಿ ನಿಮ್ಮ ಕಷ್ಟಗಳ ಆ ತುಪ್ಪ ಯಾವ ರೀತಿ ಕರಗುತ್ತೆ ಅದೇ ರೀತಿ ನಿಮ್ಮ ಕಷ್ಟಗಳೆಲ್ಲ ಕರಗೋಗುತ್ತೆ. ಜೀವನದಲ್ಲಿ ತುಂಬಾ ಸುಖ ಶಾಂತಿ ನೆಮ್ಮದಿಯಿಂದ ನೀವು ಬಾಳ್ವೆ ಮಾಡಿ. ಅವ್ರು ಏನು ಮಾಟ ಮಂತ್ರ ಮಾಡಿಸಿರ್ತಾರೆ, ಈ ದೀಪ ಉರಿತದಲ್ವ ಅದೇ ಥರ ಅವ್ರು ಉರಿದೋಗೋದು ನೀವು ನೀವು ಕಣ್ಣು ಮುಂದೆ ನೋಡೇ ನೋಡ್ತೀರ. ರಾಯರು ರಾಯರು ತೋರಿಸೇ ತೋರಿಸ್ತಾರೆ. ಆ ಮಾಟ ಮಂತ್ರ ಮಾಡಿಸೋರ್ಗೆ ಅದು ಏನು ಸಿಗುತ್ತಂತಲೇ ಗೊತ್ತಿಲ್ಲ. ಕೋಪ ಇದ್ದರೆ ಒಂದೆರಡು ಏಟು ಹೊಡೆದು ಬಿಡಲಿ, ಇಲ್ಲ ಇದು ನೀನು ಹಿಂಗೆ ತಪ್ಪು ಮಾಡಿದ್ಯಾ, ಇದನ್ನು ಈ ರೀತಿ ಅಂತ ಹೇಳಲಿ. ಈ ರೀತಿ ಮಾಟ ಮಂತ್ರ ಮಾಡಿಸ್ತಾರೆ, ಅವ್ರಿಗೂ ಮಕ್ಕಳು ಇರ್ತಾರೆ, ಅವ್ರದ್ದು ಸಂಸಾರ ಇರ್ತದಂತ ಸ್ವಲ್ಪನೂ ಚಿಂತೆ ಮಾಡಲ್ಲ. ಏನು ಬೆಳೆಯೋದು ನಾವು ಬೆಳೀತಿದ್ದೀವಲ್ವ, ಅದನ್ನ ತಡ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಒಟ್ಟಿನಲ್ಲಿ ಈ ರೀತಿ ಮಾಡಿಸಿ ಈ ರೀತಿ ಮಾಡಿಬಿಡ್ಬೇಕು ಅವ್ರಿಗೆ. ಆ ರಾಯರು ಬಿಟ್ಬಿಡ್ತಾನ? ರಾಯರ ರಾಯರ ಪೂಜೆ ಯಾರು ಮಾಡ್ತಾರೋ ಅವ್ರು ಯಾವ ಮಾಟ ಮಂತ್ರನೂ ತಟ್ಟಲ್ಲ, ಇದು ಮಾತ್ರ ಗ್ಯಾರಂಟಿ. ಆ ಮಾಟ ಮಂತ್ರ ಮಾಡಿರೋರು ನೋಡ್ತಾ ಇರ್ತಾರೆ ವಿಡಿಯೋನ, ಗೊತ್ತಾಗುತ್ತೆ ಅವ್ರಿಗೆ. ನಮ್ಮ ಲಕ್ಷ್ಮೀ ನಾರಾಯಣ ಇರ್ತಾರೆ, ರಾಯರು ಇರ್ತಾರೆ, ಅವರೆಲ್ಲ ನೋಡ್ಕೊಳ್ತಾರೆ. ನೀವು ಯಾವುದಕ್ಕೂ ಹೆದರಬೇಡಿ. ನೀವು ಒಬ್ಬರು ರಾಯರನ್ನ ಮಾತ್ರ ನಂಬಿ ಈ ರೀತಿ ಮಂತ್ರಾಕ್ಷತೆ ದೀಪ ಹಚ್ಚಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಯಾವುದೇ ಮಾಟ ಮಂತ್ರ ಯಾವುದೂ ತಟ್ಟಲ್ಲ. ಆ ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.